ಅಂಕಲಿಯಲ್ಲಿ ಶಿವಯೋಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಅದ್ದೂರಿಯಾಗಿ ಉದ್ಘಾಟನೆ. ಉತ್ತಮ ಆರೋಗ್ಯಕ್ಕೆ ಆಸ್ಪತ್ರೆಗಳು ಅತ್ಯಗತ್ಯ. ಗ್ರಾಮೀಣ ಭಾಗದ ಜನರಿಗೆ ಸುಸಜ್ಜಿತ ಆರೋಗ್ಯ ಸೇವೆ ನೀಡುವ ಉದ್ದೇಶದಿಂದ ಅಂಕಲಿ ಗ್ರಾಮದಲ್ಲಿ ಪ್ರಾರಂಭವಾಗಿರುವ ಶಿವಯೋಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬಡವರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಲಿ ಎಂದು ಕೊಲ್ಲಾಪುರ ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಹಾರೈಸಿದರು. ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಶಿವಯೋಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಅಪಘಾತ ಚಿಕಿತ್ಸಾ ಕೇಂದ್ರ ಮತ್ತು ಕ್ರಾಂತಿ ಫಿಟ್ನೆಸ್ ಕೇಂದ್ರದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಅತಿಥಿಯಾಗಿ ಕರ್ನಾಟಕ ಸಹಕಾರ ಫೆಡರೇಷನ್ ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್ ಕವಟಿಮಠ್ ಹಾಗೂ ಬಸವಜ್ಯೋತಿ ಯೂತ್ ಫೌಂಡೇಶನ್ ಅಧ್ಯಕ್ಷರಾದ ಬಸವಪ್ರಸಾದ್ ಜೊಲ್ಲೆ, ಕಾಗವಾಡ ಶಾಸಕರಾದ Raju Kage, doctor N A Magdum, C B Kore ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ, ಸುರೇಶ್ ಪಾಟೀಲ್, ಚಿದಾನಂದ ಪಾಟೀಲ್, ವಿಕಾಸ್ ಪಾಟೀಲ್, ವಿವೇಕಾನಂದ ಕಮ್ತೆ, ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶಿವಾನಂದ ಪಾಟೀಲ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಈ ಅಂಕಲಿ ಗ್ರಾಮದಲ್ಲಿ ಒಂದು ಹೊಸ ಹಾಸ್ಪಿಟ್ಲ್ ಓಪನ್ ಆಗ್ತಾ ಇದೆ, ಶಿವಯೋಗಿ ಹಾಸ್ಪಿಟ್ಲ್. ಒಂದು ನೂರು ಹಾಸಿಗೆಗಳ ಹಾಸ್ಪಿಟ್ಲ್ ಇದು. ಗ್ರಾಮೀಣ ಭಾಗದಲ್ಲಿ ಆರೋಗ್ಯದ ಸೌಕರ್ಯ ನಿರ್ಮಾಣ ಆಗ್ತಾ ಇರೋದು ಬಹಳ ಸ್ತುತ್ಯ ವಿಷಯ. ಯಾಕೆ ಅಂದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಕರಾರುಗಳಿಗಾಗಿ ಶಹರಗಳಿಗೆ ಓಡಿ ಹೋಗ್ಬೇಕಾಗತ್ತೆ. ಅದರಿಂದ ಶಹರದಲ್ಲಿ ಹೋಗೋ ಬರೋ ಖರ್ಚು ಹೆಚ್ಚು. ಎರಡನೇದ್ದು ಅಂದ್ರೆ ಅಲ್ಲಿ ಪೇಷಂಟ್ ಅಡ್ಮಿಟ್ ಮಾಡಿದ ನಂತರ ಅವ್ರ ಹತ್ರ ಒಬ್ಬರು ಇರ್ಬೇಕು, ದಾರಿಯಲ್ಲಿ ಒಬ್ಬರು ಇವ್ರಿಗೆ ದಿನಾಲು ಅಡಿಗೆ ಒಯ್ಲಿಕ್ಕೆ ಒಬ್ರು ಬೇಕಾಗ್ತದ, ಮನೆಯೊಳಗೊಬ್ರು ಮತ್ತ ಅಡಿಗೆ ಮಾಡಕ್ ಒಬ್ರು ಬೇಕಾಗ್ತದೆ. ಹಿಂಗಾಗಿ ಸಣ್ಣ ಸಣ್ಣ ಪರಿವಾರಗಳಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಆಗ್ತದೆ. ಆದ್ರೆ ಗ್ರಾಮೀಣ ಭಾಗದಲ್ಲಿಯೇ ಆರೋಗ್ಯದ ಸೌಕರ್ಯಗಳ ನಿರ್ಮಾಣ ಆಗೋದ್ರಿಂದ ಜನರಿಗೆ ಬಹಳ ಅನುಕೂಲ ಆಗುತ್ತ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರ ಸುಮಾರು ಕಷ್ಟ ನಷ್ಟಗಳು ಇದರಿಂದ ತಪ್ತಾವು. ಆಮೇಲೆ ನಮ್ಮ ಪರಿಚಯದವರು ನಮ್ಮವರೇ ಡಾಕ್ಟ್ರ್ ಇರೋದ್ರಿಂದ, ಯಾಕಂದ್ರ ನಮ್ಮ ಈ ಡಾಕ್ಟ್ರು ಗ್ರಾಮೀಣ ಭಾಗದಿಂದ ಇಲ್ಲಿಯೇ ಇದ್ದಂಥವ್ರು, ಆಮೇಲೆ ತುಂಬ ಚಿರಪರಿಚಿತರು ಎಲ್ರಿಗೂ. ಆಮೇಲೆ ಒಂದೇ ಹಾಸ್ಪಿಟಲ್ನಲ್ಲಿ ಆಯುರ್ವೇದ ಮತ್ತು ಅಲೋಪತಿ ಎರಡೂ ಸೌಕರ್ಯಗಳನ್ನು ಒದಗಿಸ್ತಾ ಇದ್ದಾರೆ. ಹೀಗಾಗಿ ಇದು ಬಹಳ ಅಪರೂಪದ ಹಾಸ್ಪಿಟ್ಲು. ಒಂದೇ ಹಾಸ್ಪಿಟ್ಲ್ನಲ್ಲಿ ಕೆಳಗಡೆ ಆಯುರ್ವೇದ ಪಂಚಕರ್ಮ ಮತ್ತು ಮೇಲ್ಗಡೆ ಒಂದು ನೂರು ಬೆಡ್ಗಳ ಅಲೋಪತಿ ಫೆಸಿಲಿಟಿ. ಅದರಲ್ಲಿ ಗೈನ್ಯಾಕ್ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಅನುಭವಿಸ್ತಾ ಇರುವಂಥ ಬಹಳ ಕಠಿಣ ಸಮಸ್ಯೆ ಅಂದ್ರೆ ಹೆರಿಗೆ. ಹೆರಿಗೆ ಆಸ್ಪತ್ರೆ, ಜನರಲ್ ಸರ್ಜರಿ ಮತ್ತು ಈ ಎಲುಬು ಮತ್ತು ಕೀಲುಗಳ ಡಾಕ್ಟ್ರ್ ಇಲ್ಲಿರ್ತಾರೆ. ಇದರ ಜೊತೆಗೆ ಮೆಡಿಸಿನ್ನು. ಹೀಗಾಗಿ ಇದು ಒಂದು ಒಳ್ಳೆಯ ಸೌಕರ್ಯ ಈ ಗ್ರಾಮೀಣ ಭಾಗದಲ್ಲಿ ನಿರ್ಮಾಣ ಆಗ್ತಾ ಇರೋದು ಬಹಳ ಸ್ತುತ್ಯ ಮತ್ತು ಸಂತೋಷಕರ. ನಾನು ಅವರನ್ನು ತುಂಬ ಹಾರೈಸ್ತೇನೆ. ತಾವು ಇಂಥ ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ಈಗ ಶಹರಗಳಿಗೆ ಓಡ್ತಾ ಇದ್ದಾರೆ. ನಮ್ಮೂರಿಗೆ ನಮ್ಮ ಭಾಗಕ್ಕೆ ಏನಾದರೂ ಮಾಡಬೇಕು ಅಂತ ಚಿಂತೆ ಮಾಡೋರು ಕಡಿಮೆ. ಅಂಥದ್ರಲ್ಲಿ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದ್ದರಿಂದ ನಾನು ನಮ್ಮ ಡಾಕ್ಟ್ರನ್ನ ಮತ್ತು ಅವ್ರ ಪರಿವಾರದವ್ರನ್ನ, ಅವ್ರ ಗೆಳೆಯರನ್ನ ಎಲ್ಲರನ್ನೂ ಹಾರೈಸ್ತೀನಿ. ಅವ್ರ ಜೊತೆಗೆ ಅವ್ರಿಗೆ ಸಪೋರ್ಟಾಗಿ ನಿಂತಂಥ ಎಲ್ಲ ಹಿರಿಯರನ್ನು ಸಹಿತ ನಾನು ಹಾರೈಸ್ತೀನಿ. ಅವರಿಂದ ಬಹಳ ಒಳ್ಳೆಯ ಸೇವೆ ಈ ಗ್ರಾಮೀಣ ಭಾಗದ ಜನರಿಗೆ, ಅಂಕಲಿ ಮತ್ತು ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಜನರಿಗೆ ದೊರೆಯಲಿ ಅಂತ ಹಾರೈಸ್ತೀನಿ.
ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ಪೂಜ್ಯ ಗುರುಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ಈ ಭಾಗದಲ್ಲಿ ಅಂದರೆ ಮಾಂಜ್ರಿ, ಕೆರೂರ್, ನಸ್ಲಾಪುರ್ ಹಾಗೂ ಯಕ್ಸಂಬಾ, ಶಿರಗುಪ್ಪಿ ಪರಿಸರದಲ್ಲಿ ಇಷ್ಟೊಂದು ದೊಡ್ಡ ಎಲ್ಲ ವಿಭಾಗಗಳ ಆಸ್ಪತ್ರೆ ಇರೋದು ಕ್ವಚಿತ. ಅಂಥ ಒಂದು ವಿಷಯದಲ್ಲಿ ಶಿವಾನಂದ ಪಾಟೀಲ್ ಅವರು ಪ್ರಯತ್ನ ಮಾಡಿಕೊಂಡು ಇದನ್ನೆಲ್ಲ ಡಾಕ್ಟರ್ನ ಸೇರಿಸ್ಕೊಂಡು ಎಲ್ಲ ವ್ಯವಸ್ಥೆ ಜಿಮ್ ಹಿಡ್ಕೊಂಡು ಎಲ್ಲಾನ ಮಾಡಿದಾರೆ. ಪಂಚಕರ್ಮನೂ ಇಟ್ಟುಕೊಂಡ್ರ, ಆಯುರ್ವೇದಿಕ್ಕು ಅದ. ಈ ರೀತಿ ಎಲ್ಲ ಕಾರ್ಡಿಯಾಕ್ ಅದ, ಗೈನಾಕ್ ಅದ, ಇಂಥ ಹಲವಾರು ವಿಭಾಗಗಳನ್ನ ಇಲ್ಲಿ ಪ್ರಾರಂಭ ಮಾಡಿದ್ದು. ಅಂಕ್ಲಿ ಎಲ್ಲ ವ್ಯವಸ್ಥೆನೂ ಕೂಡ ಭಾಳ ಚೆನ್ನಾಗಿ ಬಂದಿದೆ. ಅದೇ ರೀತಿ ಈ ಡಾಕ್ಟರ್ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ಈ ಭಾಗದ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ.
डॉक्टर अमृता शिंगारे, मी कन्सल्टंट फिजिशियन आहे. शिवसरांचं आणि त्यांच्या फॅमिलीचा नवीन हॉस्पिटलच्या इनॉग्रेशनबद्दल धन्यवाद. कॉंग्रॅच्युलेशन.